ಮಾಲಕ ಮಾಲಕ, ಏನ್ ಮಾಡತಿ ಅಕ್ಕ? ಯಾರ ಯಾರು ಬಂದಿರೋದು? ಬರೀ ಒಳಗ. ಅಲ್ಲಿ ಯಾಕೆ ನಿಂತಾರ ಬಾಗಲಕ್ಕ? ಒಳಗೆ ಬರವ. ಯಾರಂತ ನನಗೆ ಸರಿಯಾಗಿ ಗೊತ್ತಾಗವಲ್ತ. ಅದ್ರಾಗ ಮೊದಲು ಸೋಡಾ ಬಿಟ್ಟಿನ ನಾನು. ಬಾ ಒಳಗೆ ಬಾ. ಅಕ್ಕನ ಗೊತ್ತಾಗವಲ್ತ? ನಿನ್ ತಂಗಿ ಅಕ್ಕ, ಮರ್ತು ಬಿಟ್ಟೇನ ನಾನು? ಏನಕ್ಕ, ಇಬ್ರು ಕೂಡೇ ಹುಟ್ಟಿದವು, ಹೆಂಗ್ ಮರೆಯಕಾಕತ್ ನಿನಗ? ಹಾ, ನೀನು ಫಸ್ಟ್ ದೊಡ್ಡಾಗಿ, ನಾನು ಸಣ್ಣಾಗಿ. ಹಾ, ಮರ್ತು ಬಿಟ್ಟೆ ನನ್ನ. ಅಯ್ಯೋ, ಅಲ್ಲಿ ಗೊತ್ತಾಗಲಿಲ್ಲ ನನಗೆ. ಅದೇ ಹೇಳಿನಲ್ಲ, ಯಾಕೋ ಇವ ಮೊದಲು ದೂರಿಂದ ಏನು ಕಾಣಿಸಲ್ಲಿ, ಅದಕ್ಕೆ ಚಸ್ಮಾ ತರ್ಸಿನಿ. ಹಾಂ, ಅದು ಚಸ್ಮಾ ಹಿಂಗೆ ಸೈಡಿಂದ ನೋಡಿಲ್ಲ, ಕಂಡೇ ಇಲ್ಲ ನನಗೆ. ಹೆಂಗದಿಲ್ಲಿ, ಆರಾಮದಿ? ನೀ ಏನ್ಲಿ ನಮ್ಮ ಮನೆಗೆ ಬಂದಿಲ್ಲ ಯಾಕ? ಗಂಡ ಮನೆ ಬಿಟ್ಟ ಇಲ್ಲ ಯಾಕೆ ಬಂದಿ? ಅವ್ವ ಇಲ್ಲಿ ಅದ ಅಂತ ಇಲ್ಲಿ ಹುಡ್ಕೊಂಡ್ ಬಂದಿನ. ಹಾಂ, ಬಟ್ ಆರಾಮದಿಲ್ಲ? ಹೆಂಗದಾರ ನಿಮ್ಮ ಗಂಡ ಮನೆಯವರೆಲ್ಲ? ಆರಾಮದಾರನ? ಹೇಳೋ ಬ್ಯಾಡ, ನೋಡಿದ್ರೆ ಬ್ಯಾಡ ಅನ್ಸತ್ ಬಿಡು. ಇವರೆಲ್ಲ ಚಂದ ಅದಾರ. ಇವ್ರಿಗೆ ಹೇಳಿ ನಂದನು ಯಾಕೆ ಇದನ್ನ ಮಾಡಲಿ, ಬ್ಯಾಡ. ಆಯ್ತಾ? ಅವ್ವ ಎಲ್ಲದಾಳು? ಅವ್ವ ನೋಡ್ಬೇಕು ಅನಸ್ತ. ಅಲ್ಲೇ ಮನಿ ಅಂತ ಹೋಗಿದ್ ನೀವ, ಮನಿ ಅಂತ ಗಿರಾಕಿಲ್ಲಲ್ಲ, ಅದಕ್ಕೆ ಇಲ್ಲೇ ಬಂದಾಳನು ಅಂತ ಹೇಳಿ ಮತ್ತೆ ಬಸ್ ಹತ್ಕೊಂಡು ಇಲ್ಲೇ ಬನ್ನಿ. ಎಲ್ಲದಾಳ ಅವ್ವ? ಕಾಣಿಸವಳಲ್ಲ ನಮ್ ಗಂಗವ್ವ. ಯವ್ವ ಯವ್ವ, ಯಾರು ಅಂದಾರ ನೋಡುವ ಬೇಲೆ. ಅಯ್ಯ ಗೀತೆ, ಹೆಂಗದಿಲೇ ಅವ್ವ? ಆರಾಮದೇನ? ಅಲ್ಲಲ್ಲಿ ನಿಮ್ಮ ಅಕ್ಕನ ಮನೆಗೆ ಬಂದಿದ್ಯಲ್ಲ, ಒಂದ್ ಮಾತು ಹೇಳ್ಬೇಕಲ್ಲ ಫೋನ್ ಮಾಡಿ. ಯವ್ವ, ಹೆಂಗದಿವಿ? ಆರಾಮದಿ? ಎಲ್ಲಿ ಬೇವ, ನೀನ್ ನೋಡ್ಬೇಕನಸ್ತ, ಅದಕ್ಕೆ ಅಲ್ಲಿ ಊರಿಗೆ ಹೋಗಿದ್ ನೀನ್ ಇರಾಕಿಲ್ಲಲ್ಲ, ಅದಕ್ಕೆ ಮತ್ತ ಇಲ್ಲೇ ಅದೇನ ಅಕ್ಕ ಮನ್ಯಾಗ ಎಲ್ಲಾರು ನೋಡ್ ಹೋದ್ರಾತಂತೇಳಿ ಇಲ್ಲೇ ಬನ್ನಿವೆ. ಹೆಂಗದಿವೆ ಆರಾಮದೇನ? ಹ್ಞೂ, ಆರಾಮದ ನೋಡ. ನೀ ಆರಾಮದೇನ? ಬೇವ, ನಾನು ಆರಾಮದನ. ಎಲ್ಲಿ ಜ್ಯೋತಿ ಮತ್ತ ಕವಿತಾ ಕಾಣಕತ್ತೇನ ಇಲ್ಲ? ಮಾವಯ್ಯ ಎಲ್ಲದಾರ? ಎಲ್ಲ ಮಾವದು ಆರಾಮದಾರನ ಎಲ್ಲಾರು? ಅದಾ ತಡಿಲೇ ಕರಿತಾನ. ಏ ಕವಿ, ಆ ಜ್ಯೋತಿ ಕರ್ಕೊಂಬಾ ಇಲ್ಲಿ. ಹ್ಞೂ, ಏನ್ ಮಾಡ್ತಾಳ ಒಳಗ? ಬರೀ ಒಳಗ ಇರ್ತಾಳ, ಕರ್ಕೊಂಬಾ. ಈ ಡ್ರೆಸ್ ನಿನಗ ಮಸ್ತ್ ಕಾಣತ್ತೆ. ಅವ್ವ ಅದು ನೋಡಿರೋದು ಮುಗ್ದ ಹೋತ <laughs> ನೋಡ. ಅವ್ರ ತೆಲ್ಲೆ ತಿರುಗ್ತತಿ ನೋಡಿ, ಅಷ್ಟು ಚಂದ ಕಾಣಕತ್ತಿದಿ ನೀನು. ಈ ಡ್ರೆಸ್ ನಿನಗೆ ಕರೆಕ್ಟ್ ಆಗೈತಲ್ಲ. ನಾನು ಎಲ್ಲಿ ನಿನಗೆ ಬರ್ತತಿಲ್ವ ಅಂತ ಅನ್ಕೊಂಡಿದ್ನಿ. ಭಾರಿ ಆಗಿದ್ ಬಿಡು. ಬಾ ಹೋಗುನು. ಯವ್ವ, ನನಗ ಅಂಜಿಕ್ ಬರಾತತ್ಲಿ. ಎಲ್ಲಿ ಅವ್ವ ಏನ್ರ ಅಂತಾಳನು ಅಂತೇಳಿ. ಮೊದ್ಲ ನನ್ನ ಬೈತಾಳ ಅಂತಂದ್ರ ಇಂಥ ಡ್ರೆಸ್ ಹಾಕೊಂಡ್ರೆ ಏನಂತಾಳ ಅಂತ ಅಂಜಿಕ್ ಬರಾತ್ಲಿ. ಯವ್ವ, ನನಗ ಏನ್ ಮಾಡ್ಲಿ? ನನಗ ಭಯ ಆಗತತ್ಲಿ ಅಲ್ಲಿ ಬರಾಕ. ಬಂದ್ರೆ ಏನ್ ಇನ್ನ ಅಲ್ಲೇ ಅದ್ರ? ಕರೆದ್ ಕೂಡಲೇ ನಿಮ್ಗೆ ಬರಾಕಾಗಲ್ಲ ಪಟ್ ಅಂತ. ಕವಿ, ಏ ಕವಿ, ಬನ್ನಿ ಅಯ್ಯವ, ಯವ್ವ ಬನ್ನಿ. ಅಯ್ಯೋ ಚಿಕ್ಕಮ್ಮ, ಹೆಂಗದಿವಿ? ಆರಾಮದೇನ? ಅಯ್ಯೋ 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 ಶಿವನೇ, ಏನು ನಿನ್ನ ಅವತಾರ? ಏ ಡ್ರಮ್ಮ, ಏನ್ ಲೇ ಇದು ನಿನ್ನ ಫ್ರಾಕು ನೀನು? ಯವ್ವ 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 ಯವ್ವ, ನೋಡಾಕ ಎರಡು ಕಣ್ಣ ಸಾಕಾಗಬಾರ್ದು ನೋಡುವ ನಿನ್ನ. ಅಯ್ಯೋ ದೇವ್ರೇ, ಏನು ಹುಚ್ಚುಮಳ ಇದು ಹಾಕೊಳ್ಳೋದು ಎಂತ ಇವಾಗ? ಆ ಹುಡುಗಿ ಹಾಕೋತಂತ ಹೇಳಿ ನೀನು ಹಾಕೊಂಡು ನಿಂತು ಬಿಟ್ಟೇನ? ಹಾಂ, ಆಕೆ ಹಾಕೋತಾಳು, ಅದಕ್ಕೆ ನಾರ ಯಾಕೆ ಬಿಡ್ಲಿ, ನಾನು ಹಾಕೊಂಡ್ರತಂತನ. ನಿಂದ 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 ಐತ್ ನಿಂದ, ಭಾಳ ಐತಿ ನಿಂದ ರಮಣ ಅಂದ. ಹ್ಞೂ, ಯಾವಾರ ತಂದು ಕೊಡವ ಹಾಕೊಳ್ಳೋದು. ಏ, ಈಗ ಯಾಕೆ ಕೊಡ್ಲಿ ಜೊತೆ? ನಿನಗೆ ಗೊತ್ತಾಗತ್ತಿಲ್ಲ ಗೊತ್ತು ಕೊಡಾಕ? ಹಾ, ಆಕಿ ತಗೊಂಬ ನಿನಗೆ ಯಾರು ಹೇಳಿರು? ಹಾ, ಇಲ್ಲ, ಅದು ಅಮ್ಮ, ನಾನೇನ ಇದನ್ನ ಹಾಕೋಬೇಕಂತ ಇರಾಕಿಲ್ಲ. ಜ್ಯೋತಿ ಬಲವಂತ ಮಾಡಿದಕ್ಕ ಹಾಕೊಂಡೆ.
ಯಮ್ಮ, ನಾನ ತಗೊಂಬಂದನ. ಯಾಕ ಯಾಕ ನಾನು ಇಂಥದ್ದು ಹಾಕೊಂಡು ಅಕ್ಕ ಇಂಥದ್ದು ಹಾಕೋಬಾರ್ದನ? ಅದ್ರಾಗೇನ ಇದೆಲ್ಲ ಮೈ ಮುಚ್ಚು ಅಂತ ಡ್ರೆಸ್ ಅದ. ಹಾ, ಎಲ್ಲಿ ಏನು ಕಾಣತೈತಿ? ಚೂಡಿದಾರ ಹಾಕೋದೇನ, ಇದು ಹಾಕೋದೇನ, ಎಲ್ಲ ಒಂದಲ್ಲ. ಏ ಹಾಕೋಲ್ ಬಿಡು ಅಕ್ಕ ಇವತ್ತೊಂದಿನ. ಕಳದ್ರ ನೋಡು, ನಾನು ನಿನ್ ಜೊತೆ ಮಾತಾಡಂಗೇ ಇಲ್ಲ ನೋಡ್ಬೇ ಅಮ್ಮ. ಹಾಯ್ ಚಿಕ್ಕಿ, ಹೇಗಿದೀಯಾ? ಆರಾಮದಿ? ಹಾ, ಎಷ್ಟು ಚಂದ ಕಾಣಕತ್ತಿ ನೋಡಿ. ಸಾರಿ ಒಳಗೆ ನೀನ್ ಭಾರಿ ಕಾಣಕತ್ತಿದಿ. ಯಾವಾಗ ಬಂದೆ ಜೊತೆ ನೀನ? ಹ್ಞೂ, ಆರಾಮದನ. ನೀ ಆರಾಮದೇನ? ಹ್ಞೂ, ನಿನಗೆ ಈ ಡ್ರೆಸ್ ಭಾರಿ ಆಗೈತೆ ನೋಡುವ. ಆಕಿಗೆ ನೋಡ್, ಕೈ ತಕ್ಕಗ ಚಂದಾಗಿಲ್ಲ ಸ್ವಲ್ಪ ಅದು. ಒಂಥರ ಮೊದಲು ತಪ್ಪು ಬಾಳದ ಅಲ್ಲ, ಅದಕ್ಕೆ ಒಂಥರ ಕಾಣಕತ್ತೈತೆ. ಇರ್ಲಿ ಬಿಡು, ಹಾಕುವ ಬಿಡುವೆ ಯವ್ವ. ಇವತ್ತೊಂದಿನ ಹಾಕೊಂಡ್ರೆ ಏನಾತು? ನೀವು ಹಂಗದರ್ಲ. ಯಾಕ ಹೋಗತ್ ಬಿಡು ಪಾಪ, ಎದಕ್ ಬೈತಿದಿ? ಮಕ ನೋಡು ಪಾಪ ಸಪ್ಪ ಮಾಡ್ಕೊಂಡ್ ಕುಂತ. ಹಾ, ಇರ್ಲಿ ಬಿಡು. ಕೈತಕ ಆರಾಮದೇವಾ? ಹ್ಞೂ ಚಿಕ್ಕಮ್ಮ, ಆರಾಮದನ. ನೀ ಆರಾಮದಿ? ಆ ಆ ಚಿಕ್ಕಪ್ಪ ಎಲ್ಲರೂ ಆರಾಮದಾರ? ಎಲ್ಲರೂ ಆರಾಮದಾರ. ನಾನ ಅವ್ವ ನೋಡ್ಬೇಕು ಅನ್ಸಿತ್ತ ಬಂದಿದ್ನಿ. ಇವಾಗ ಜೊತೆ ಅಲ್ಲಿ ಏನು ಬಾರಿ ಹೀರೋಯಿನ್ ಆದಂಗ ಆಗ್ಯಲ್ಲಿ ನೀನು. ಏನು ಹಾಸ್ಟೆಲ್ ಇತ್ತಿತ್ತಿತ್ತ ಅತ್ತ ಐಶ್ವರ್ಯ ರೈ ಆದಂಗ ಆಗ್ಬಿಟ್ಟಿದೆ ನೋಡುವ. ಎರಡ್ ಕಣ್ ಸಾಲ ನೋಡಾಕ. ಹೌದಾ ಚಿಕ್ಕಿ, ಅಷ್ಟ್ ಚೆನ್ನಾಗಿ ಕಾಣ್ತಾ ಇದೀನ? Thank you, thank you so much. <laughs> ಅರೆ ಅಜ್ಜಿ ನೋಡು, ಹ್ಮ್ ಅಂತ ಮಾಡ್ಕೊಂಡು ನಿಂತಾಳ. ಆಕಿ ಬರೀ ಯಾವಾಗ್ಲೂ ಹಂಗೇನ ಇರ್ತಾಳಮ್ಮ. ಯವ್ವ, ನನ್ಗ ಯಾಕೋ ಭಾಳ ಹಸಿವಾಗೈತಿ, ಏನಾದ್ರೂ ಮಾಡ್ಕೊಡ್ಬೇಕು ಚುಮ್ಮರಿ ಗಿಮ್ಮರಿ. ಹಾ, ಹೆಂಗೋ ಚಿಕ್ಕಿನೂ ಬಂದಾಳು, ಸ್ವಲ್ಪ ಚುಮ್ಮರಿ ಮಾಡಲ್ಲ. ಏ ಕವಿ, ಹೋಗು, ಒಂದ್ ದಿವಸ ಚುಮ್ಮರಿ ಮಾಡಿ ಚಾ ಮಾಡ ಹೋಗು. ಹಾಕೊಂಡು ನಿಂತಾಳ ಭಗವಾನ್ ಅಂತ ಅಂಗಿ ಹಾಕುವಲ್ಯಾಕಂತ ಹೋಗ ಕಡೆ. ಹಂಗು ಹಾಕೊಂಡಿದಿ, ಇನ್ನೇನ್ ಮಾಡಕಾಕತಿ ಇರುವಾತಕಂತ. ಮತ್ ಮಂದೆಲ್ಲ ತನ್ನ ಮಗಳು ನೋಡ್ರ ಇಟ್ಟಿಟ ಡ್ರೆಸ್ ಹಾಕೋತಾಳು, ಈಕಿಗೆ ಒಂದ್ ಅಂಗಿ ಹಾಕೊಳಕ್ ಕೊಡೋಳಂತೆ ನನ್ನ ಬೈತಾರ. ಹಳ ಹೋಗಲ್ಲ ಕಡೆ ಹೋಗು, ಮಾಡ್ಕೊಂಬರೋ ಒಂದಿಟ ಚುಮ್ಮರಿ ಮಾಡ್ಕೊಂಬರೋ. ನಮ್ಮ ತಂಗಿ ಬಂದಾಳು, ಇಲ್ಲೇ ಕುಂತಿರ್ತಾವ ಹಾಲ್ಯಾಗ, ಇಲ್ಲೇ ತಗೊಂಡ್ ಬಾ. ಸರಿ ಬೇ, ಚುಮ್ಮರಿ ಉಳ್ಳಾಗಡ್ಡಿ ಹೆಚ್ಚು ಮಾಡ್ಲೇವ ಏನ್ ಬೆಳ್ಳುಳ್ಳಿ ಹೆಚ್ಚು ಮಾಡ್ಲೇವೆ? ಬೆಳ್ಳುಳ್ಳಿ ಹೆಚ್ಚು ಮಾಡ, ಅದ್ರ ಸ್ವಲ್ಪ ಖಾಜಾನಿ ಸೈಡ್ ಒಂದಿಟ್ಟು ಉಳ್ಳಾಗಡ್ಡಿ ಇಟ್ಕೊಂಡು ಬಾ ಬರುವಾಗ ಏನ? ಹ್ಞೂ ಆಯ್ತು ಬೇ. ಅಲ್ಲಲ್ಲೇ ನಿನಗೂ ಬುದ್ಧಿ ಇಲ್ಲ ನೋಡ್ಲೆ ಮಾಲ. ಅಲ್ಲ, ಅಂತ ಡ್ರೆಸ್ ಹಾಕೊಂಡ್ರೆ ಹೋಗ್ಬಾಳ್ ಬಿಡತ್ತಂತಂದೆಲ್ಲ, ಮತ್ತ ಅದ ಚಾಲಿ ಬಿದ್ದಿತ್ತು ನೋಡಕ್ಕೆ ಹಿಂದ ಕಡೆ. ಮಂದಿ ಹಂಗ ಅದಾರ ಯವ್ವ, ನಿಂಗೆ ಗೊತ್ತಿಲ್ಲ. ಈಕಿಗೆ ಹಾಕೊಳಕ್ ಕೊಟ್ಟ ಆಕಿಗೆ ಹಾಕೊಳಕ್ ಕೊಡದ್ರ ಮಂದಿ ನಮ್ಗೆ ಚೀತು ಹಾಕ್ತಾರ. ಹಾಕೊಳ ಬಿಡತ್ತ ಕಡೆ, ನಮ್ದೇನ್ ಗಂಟೆ ಹೋಗದೈತಿ? ತಾನ ಹಾಕೊಂಡ್ ಏನ್ರ ಮಾಡ್ಕೊಂತ ಹೋಗೋಳ ಕಡೆ, ಏನ್ ಮಾಡಕ್ಕಾಗೋಲ್ಲ. ಏ ಕುಂದ್ರಲೇ, ಹಂಗ ನಿಂತಿಲ್ಲ. ಏ ಹೋಗ್ಲಿ ಜೊತೆ ಒಂದ್ ಚಾಪೇರ ತಗೊಂಬರುವ ಕಡೆ. ಏ ಅಕ್ಕ, ನಾನು ಹೊರಗಿನಾಕೇನ ಚಾಪೆ ತೊಗೊಂಬಂದ್ ಹಾಸಿ ಕುಂದ್ರ ಸಾಕು, ಇರವಾಲ್ದು ಬಿಡು, ಹಂಗ ಕುಂದಿರ್ತಾನ. ನಾನ ಸ್ವಲ್ಪ ಮಾತಾಡದಿತ್ತ ಅವ್ವನ್ ಜೊತೆ, ಅದಕ್ಕ ಬಂದಿದ್ನಿ.
ಯಾವಾಗ ಬಂದೇವ? ಆರಾಮದಿಯನ? ಗೀತಕ್ಕ ಆರಾಮದಿಯಾ? ಯಾವ ಕುಂದ್ರವ, ಯಾಕೆ ಇನ್ನ ಹಂಗ ನಿಂತದಿ? ಕುಂದ್ರ ಸೇಮಲ್ಲ, ನಿಂತಸೆ ಮಾತಾಡತಿದ್ಯಲ್ಲ.
ಹ್ಞೂ ಆರಾಮದನ್ ಮಾವ, ನೀ ಆರಾಮದೇನ? ಹ್ಞೂ ಆರಾಮಿರಾಕಿಲ್ಲ ಅಂತಲ್ಲ, ಅದಕ್ಕ ನೋಡಿ ಹೋದ್ರತಂತ ಬನ್ನಿ. ಈಗ ಹೆಂಗತಿ, ಸ್ವಲ್ಪ ಆರಾಮಾಗೈತೇನ?
ನಿನ್ ಗಂಡ ಮನೆಯವ್ರ, ನಿನ್ ಗಂಡ, ನಿಮ್ಮ ಅತ್ತಿ ಮಾವ ಎಲ್ಲರೂ ಆರಾಮದಾರನ? ಹೆಂಗ ಆರಾಮದಾರಲ್ಲ ಎಲ್ಲಾರು? ಯಾಕ ನಿನ್ ಗಂಡ ಬರ್ಲಿಲ್ಲನ?
ಇಲ್ಲ ಮಾವ, ಅವ್ರು ಬರಲಿಲ್ಲ, ಸ್ವಲ್ಪ ಕೆಲಸ ಇತ್ತ, ಅದಕ್ಕೆ ಅವ್ರು ಹೋಗಿದ್ರ. ನಾನು ಒಬ್ಬಾಕೆ ಬನ್ನಿ. ನೋಡಿದ್ರ ತವ್ವನ್ ಯಾಕೋ ನೋಡುವಂಗಾಗಿತ್ತ, ಅದಕ್ಕೆ ನೋಡಿದ್ರಾತಂತ ಬಂದಿನಿ.
ಬರುವಲ್ಲ ಯಾಕಂತ ಬಿಡ, ಒಂದ್ 2 ದಿನ ಇದ್ದ ಹೋಗ, ಈಗ ಹೋಗ್ಬೇಡ. ಹೇಳಿ ಬಂದಿಲ್ಲ ಮತ್ತ?
ಇಲ್ಲ ಮಾವ, ಹಂಗ ನೋಡ್ಕೊಂಡ್ ಬರ್ತಾನಂತ ಹೇಳಿ ನಾನು ಹೊಕ್ಕನ್ ನಾನು ಮತ್ತೆ ಹಿಂದಾಗಡೆ ಮತ್ತೆ ಬೈಗಿದಾರ.
ಇಲ್ಲ ತಗೋ, ನಾನು ನಿನ್ ಗಂಡಗ ಫೋನ್ ಹಚ್ಚಿ ಹೇಳ್ತಾನಂತ. ಇಲ್ಲೇ ಇರೋರು 2 ದಿನ ಬರುದ ಅಪ್ರೂಪ್, ನೀನು ಬಂದಿದಿ ಅಂತ ಇದು ಕಾಸ ಹೋಗು, ನಾನು ಹೇಳ್ತೇನೆ ತಗೋ ಅವ್ರಿಗೇನ.
ಅಯ್ಯೋ ಬ್ಯಾಡ ತಗೋ ಮಾವ, ನಾನು ಹೇಳ್ತಾನ ಅವ್ರಿಗೆ, ಅವರೇ ನಾ ಹೇಳಿದ್ರೆ ಸಾಕು ಹೀರಂತಾರ. ಆಯ್ತು ಮಾವ, 2 ದಿನ ಇದ್ದೊಕ್ಕನಂತ.
ಸರಿ ಸರಿ ಬಾ. ಸ್ವಲ್ಪ ಹೊರಗೆ ಹೋಗಿ ಬರ್ತಾನ ನಾಲ, ಸ್ವಲ್ಪ ಹೊರಗ ಇವನಂತ ಹೋಗಿ ಬರ್ತಾನ ಸಿದ್ದಪ್ಪನಂತ. ಸ್ವಲ್ಪ ಏನೋ ಕೆಲಸ ಐತ್ ಬಾ ಅಂದಿದ್ದ, ಅದಕ್ಕ ಒಂದಿಟ್ಟು ಆರಾಮಾಗೈತ್ಲ, ಹೋಗಿ ಬರ್ತಾನಂತ.
ಹೌದ್ರಿ, ಸರಿ ಆಯ್ತು ಹೋಗಿ ಬರ್ರಿ. ಅಯ್ಯೋ, ಈ ಕವಿತಾ ಸುಮಾರಿ ಮಾಡ್ತಾ, ಸ್ವಲ್ಪ ತಿಂದು ಹೋಗ್ಬೇಕಲ್ಲ ಚಾ ಚುಮ್ಮರಿ.
ಇಲ್ಲ ಇಲ್ಲ, ಈಗ ಬರ್ತಾನಂತ, ಬಾಳ ಇಲ್ಲ, ಸ್ವಲ್ಪ ಹೋದಾನಂತ ಬರ್ತಾನಂತ.
ಹ್ಞೂ ಸರಿ ಆಯ್ತು ಹೋಗಿ ಬರ್ರಿ. ಯವ್ವ, ನಾನು ಸ್ವಲ್ಪ ಇಲ್ಲಿ ನಮ್ಮ ಗೆಳತಿ ಮನೆಗೆ ಹೋಗಿ ಬರ್ತೇನೆ, ಬಂದು ಚಾ ಕುಡಿತಾನಂತ ನಾನು. ನೀವು ಕುಡೀರಿ, ಅಕ್ಕ ಮಾಡೋ ಅಷ್ಟೊತ್ತಿಗೆ ಬರ್ತಾನಂತ. ಸರಿ ಸರಿ ಹೋಗಿ ಬರೋ. ನೀ ಬ್ಯಾಡಂದ್ರೆ ನನ್ನ ಮಾತು ಕೇಳ್ತೇನ? ಜಲ್ದಿ ಬಾ, ಅಲ್ಲಿ ಚಾ ಚುಮ್ಮರಿ ಮಾಡೋರಾಗ. ಕೆತ್ಕೋ ಕರ್ದಾಳ್ವಿ, ಹಿಂಗೋಗಿ ಹಂಗೆ ಬರ್ತಾನಂತ. ಹಾಂ ಸರಿ ಆಯ್ತು ಹೋಗಿ ಬಾ. ಅಲ್ಲಿ ನೀ ಯಾವಾಗೂ ಈರಂದ್ರೆ ಇರಾಕೆಲ್ಲ, ಹಿಂಗೆ ಕೇಳಾಕನಂತ ಬೇಜಾರು ಮಾಡ್ಕೋಬೇಡ. ಯಾಕ್ಲಿ ಜಗಳ ಗಿಗಳ ಮಾಡಿ ಬಂದೇನ? ಯಾಕ್ಯಾಕ ಹಿಂಗೆ ಕೇಳಾಕತ್ತಿದಿ? ಯಾಕ ಮಾವ ಈರನಂದ್ರೆ ಇರ್ತಾನಲ್ಲ ಅದಕ್ಕನ ಡೌಟ್ ಬಂತ ನಿನಗ? ಹ್ಞೂ, ನೀನು ಯಾವಾಗೂ ಈರಂದ್ರೆ ಇರಾಕೆಲ್ಲ, ನಿಮ್ಮ ಮಾವ ಹೇಳ್ಕೊಡೋದಂದ್ರೆ ಹ್ಞೂ ಅಂದಿ, ಮತ್ತೆ ಫೋನ್ ಮಾಡ್ತಾನಂದ್ರೆ ಬೇಡ ನಾ ಮಾಡ್ತಾನ ಅಂತ ಹೇಳಿದಿ. ಅದಕ್ಕೆ ಏನಾಗೈತಿ? ಏನ್ರ ಸಮಸ್ಯೆ ಅಲ್ಲಿ ಇದ್ರ ಹೇಳು, ನಮ್ಮ ಮುಂದೆ ಹೇಳ್ದ ಮತ್ತೆ ಯಾರ ಮುಂದೆ ಹೇಳಾಕ ನೀನು? ಏನ್ರ ಇದ್ರ ಬಗ್ಗೆ ಹರ್ಸನಂತ. ಹೌದು ಅಕ್ಕ, ಏನ್ ಮಾಡ್ಲಿ, ಅವ್ರ ಬರೀ ದಿನ ಕುಡ್ದ ಬರಾಕತ್ತಿದ್ರ. ಕುಡ್ದು ಬರೋದಕ್ಕ ನೀನ್ ಕುಡ್ದು ಬಂದ ಸರಿ ಇರುದಿಲ್ಲ ನೋಡತ್ರ. ನಮ್ಮ ಅತ್ತಿ ಮಾವಯ್ಯ ಎಲ್ಲರನ್ನ ಬೈದ ಹೊರಗೆ ಹಾಕ್ಬಿಟ್ರು ಮನಿಂದ. ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ಅವ್ವ ನಂತಿಗೆ ಹೋದ್ರೆ ಅವ್ವ ನೋಡಿದ್ರೆ ಇಲ್ಲೇ ಬಂದಿಲ್ಲಲ್ಲ, ಇಲ್ಲಿ ಹೆಂಗ್ ಬರ್ಲಿ ಅಂತ ಕೆಲಸ ಇಲ್ಲೇ ಬನ್ನಿ. ಅರ್ಬಿ ಸದ್ಯಕ್ಕೆ ತರಾಕ್ ಬಿಡ್ಲಿಲ್ಲ ಅವ್ರು. ನಡಿ ಇಲ್ಲಿಂದ ಮೊದಲು ನಡಿ ಅಂತ ಹೊರಗೆ ದಬ್ಬಿ ಬಿಟ್ರು ನಾನು. ಏನ್ ಮಾಡ್ಲಿ ನಾನು? ನೀ ಎರಡೇ ಮದುವೆ ಆದ್ರೂ ಆರಾಮದಿ ನೋಡುವ, ನಂದು ನೋಡು ಒಂದೇ ಮದುವೆನ ಹಿಂಗಾಗತ್ತತಿ. ಏನ್ ಮಾಡೋದಿವ, ನನ್ನ ಜೀವನನ ಕೆಟ್ಟ ಕೆರ ಹಿಡಿದು ಬಿಟ್ಟತಿವ. ಅತ್ತೆರ ಏನ್ ಸುಮ್ಮನೆ ಇರ್ತಾನ, ಏನ್ ಮಾಡ್ರು ಸಹಿಸಂಗಿಲ್ಲವ. ಇದನ್ ಮಾಡ್ರಿ ಇದ್ನ್ಯಾಕ್ ಮಾಡಿದಿ, ಅದನ್ ಮಾಡ್ರಿ ಅದ್ನ್ಯಾಕ್ ಮಾಡಿದಿ ಅಂತಾಳ. ಆಮೇಲೆ ನಮ್ಮ ಮಾವ ಕುಂತ್ರು ನಿಂತ್ರು ಬೈತಾನ. ಕುಂತ್ರುನು ಯಾಕೆ ಕುಂತಿದಿ ಅಂತಾನ, ಬರೀ ಕೆಲಸ ಮಾಡಂತಾನೆ. ಎಷ್ಟಂತ ಮಾಡಿ ನಾನು ಮಾಡಿ ಮಾಡಿ ಸಣ್ಣ ಆಗ್ಬಿಟ್ಬೇಕ. ಒಂದಿಟ ಎಲ್ಲ ಕೆಲಸ ಮುಗ್ದಿರ್ತತಿ, ಹೋಗಿ ಹಿಂಗ್ ಕುಂದ್ರಬೇಕು ಅನ್ಕೊಡೋದಂದ್ರ ಇಲ್ಲಿ ಒಂದಿಟ ಧೂಳು ಬಿದ್ದತ್ ಮಾಡ್ಬಾ ಅಂತಾನ. ಮತ್ತೆ ಇಲ್ಲ ಅನ್ನಕ್ ಬರಕಿಲ್ಲ, ಮತ್ತೆ ಹೋಗಿ ಮಾಡಬೇಕನ. ಒಂದಿಟ್ ಹೋಗಿ 5 ನಿಮಿಷ ಮಕ್ಕೋಣ ಅಂದ್ರೆ ಬಂದು ಬಂದು ನೋಡ್ತಾನ. ಮತ್ತ ಹೆಂಗ್ ಮಕ್ಕೊಲ್ ನಾನು, ಆ ಕದ ಹಾಕಿರ ಕದ ಯಾಕೆ ಹಾಕಿದಿ ಅಂತಂತಾರ. ಮತ್ ಕದ ತೆಗದ ಹೆಂಗ್ ಮಕ್ಕೊಳಕಾಕತಿ? ಹಾಂ, ಡ್ರೆಸ್ ಅದು ಹಾಕೊಂಡಿರ್ತಾವ, ಮ್ಯಾಗ ಸರ್ಲಿ ಕೆಳಗ್ ಸರ್ಲಿ ಅಂತ ಕದ ಹಾಕೊಂಡ್ರ ಕದ ಯಾಕೆ ಹಾಕೊಂಡ್ ಮಕ್ಕೋತಿ ಅಂತಂತಾನ. ಹಾಂ, ಮತ್ತ ನಮ್ಮ ಐತಿ ನೋಡಿರ ಬರೀ ಏನಾರ ಒಂದ್ ಮಾಡ್ಕೊಂತ ಇರ್ತಾವ, ಒಂದು ಕೆಲಸ ಮಾಡಕ್ ಬರಂಗಿಲ್ಲವ. ಗಂಡ್ಸ ನಂಗೆ ಹಂಗ ಕುಂದಿರ್ತಾಳ, ಹುಡುಗರಿಗೆ ತಿನ್ಸೋದು ಉಣ್ಸೋದು ಗೊತ್ತಿಲ್ಲ, ಎಲ್ಲ ನಾನ ಒಬ್ಬಾಕಿ ಮಾಡ್ಬೇಕು. ನೋಡಿರ ಅಟ್ ದೊಡ್ಡ ಮನಿ ನಾನು ಒಬ್ಬಾಕಿ ಮಾಡಂದ್ರ ಎಷ್ಟಂತ ಮಾಡ್ಲಿ? ಹಾಂ, ನನಗೂ ಮಾಡಕ ಬೇಸರ ಆಗಂಗಿಲ್ಲೇನ? ಹಾಂ, ನನಗೆ ಸಾಕಾಯ್ತು ಮಾಡಿ ಮಾಡಿ. ಅದಕ್ಕೆ ನಾನೇನನ್ನಿ, ನೀವು ಒಂದು ಸ್ವಲ್ಪ ಏನಾರ ಮಾಡ್ರಲ್ಲ ಅಂತ ಅಂದಿ ನಮ್ಮ ಅತ್ತಿಗೆ. ಅದಕ್ಕೆ ಹೋಗಿ ನನಗೆ ಬೈದ್ ಬೈದ್ ಇಟ್ಲು. ನನ್ನ ಗಂಡ ಬರ, ನನ್ನ ಗಂಡಗ ಮಾತ್ರ ಅವ್ರ ಮಾತಾ ಕೇಳ್ತಾನ.
ಹುಚ್ಚಿ ಹೋದ್ರೆ ಸಾಕು, ಹುಚ್ಚಿ ಹೋದನಂತೆ ಹೋಗಿ ಯಾರ ಮುಂದೆ ಹೇಳ್ತಾನೆ. ಅಂತದ್ರಾಗ ನಾನು ಅವ್ನು ಹೆಂಗೆ ಹೇಳಿದ್ರು ನನಗೆ ಮಾತು ಅವ್ನು ಕೇಳಂಗೇ ಇಲ್ಲ. ಅವ್ರ ಮಾತ ಅವ್ನ ವೇದವಾಕ್ಯ, ಅವರಪ್ಪ ಅವರವ್ವ ಏನು ಹೇಳ್ತಾರೆ ಬರೀ ಅದನ್ನೇ ಕೇಳ್ತಾನೆ. ನಾ ಏನು ಮಾಡಲಿ, ನನಗೆ ಜೀವನನ ಬ್ಯಾಡ ಅನ್ಸಿಬಿಟ್ಟೈತೆ ನೋಡಿ ಅಕ್ಕ. ಅವರು ಓದುಗಿಲಿ ಅಲ್ಲಲ್ಲಿ ಇಷ್ಟೆಲ್ಲ ಮಾಡ್ತಾರ ಅವ್ರು, ಮತ್ತು ಒಂದು ದಿನಾನೂ ಹೇಳಿಲ್ಲ ನೀ ನಮಗೆ. ಹಾಂ, ಇಷ್ಟೆಲ್ಲ ಮಾಡ್ರೆ ನೀ ಯಾಕೆ ಸುಮ್ಮನೆ ಐತಿ? ಬಿಟ್ಟು ಬಂದ್ಬಿಡ್ಬೇಕಲ್ಲ ಅತ್ತ ಕಡೆ ಅವನ ಹಾಳಾಗಿ ಹೋಗಲ್ಲ ಸತ್ತಾಗಿ ನೀರು ಕುಡೋದು ಅಲ್ಲ. ಮತ್ತು ಮದುವೆ ಆದ್ಮೇಲೆ ಹೆಂಡತಿ ಮಾತು ಒಂದು ಈಟ ಕೇಳಕ್ ಬೇಡ, ಹೆಂಡತಿ ಮಕ್ಕಳಾಗಬೇಕು, ಮತ್ತು ಮಾತು ಕೇಳಕ್ ಬೇಡ. ಎಲ್ಲ ತಂದು ಕೊಟ್ಟ ಮಾಡ್ರೆ ಏನಾಗೋದೈತದ? ಹಾಂ, ತಂದು ಎಲ್ಲಾನು ಕೊಡ್ತಾರು. ಈಗ ಬೇರೆದಾರನು ನಾವು ಚಂದಾಗಿ ನಕ್ಕೊಂತ ಮಾತಾಡ್ರೆ, ಅವ್ರ ಜೊತೆ ನಾಲ್ಕು ಕಿಸ್ಕೊಂಡ ಮಾತಾಡ್ರೆ, ಅವ್ರ ಜೊತೆ ನಾವು ಮಕ್ಕಳು ಅವರು ತಂದು ಕೊಡ್ತಾರೆ ನಮಗೆ. ನೀವು ಗಂಟು ಏನು ತಂದು ಕೊಡೋದು ಬೇಕಾಗೈತಿ? ಹಾಂ, ಒಂದು ಮಾತ್ರ ಕೇಳ್ಬೇಕಲ್ಲ. ಎಷ್ಟಂತ ತಾಯಿ ಮಾತು ಕೇಳ್ತಾನ ಅವನು. ಏ ಇಂಥವನ್ನೆಲ್ಲ ನೋಡಿಲ್ಲ ಬಿಡ್ ನಾನು ಜವಾನ. ಹ್ಞೂ ಯಾಕ ಏನಾರ ಅನ್ನ ನೀನು ಅದನ್ನ ಹೋಗಿ ಅವ್ರ ಅವ್ವನ ಮುಂದೆ ಹೇಳ್ತಾನ. ಹಿಂಗೆ ಜಗಳ ಜಗಳ ಹಿಂಗೆ ಮಾಡ್ತಿರ್ತನೋ ಅದನ್ನ ಅವ್ರ ಅವ್ವನ ಮುಂದೆ ಹೇಳೋದನ್ನ ಇಲ್ಲ ಅನ್ನೋದು ಹಂಗ ಅದನ್ನ. ಹ್ಞೂ, ನನಗೂ ಎಷ್ಟಂತರ ಇದಿರ್ತೈತೆ ಹೇಳು ತಡ್ಕೊಳ್ಳೋ ಶಕ್ತಿ. ನನಗೂ ತಡ್ಕೊಂಡು ತಡ್ಕೊಂಡು ತಡ್ಕೊಂಡ ಸಾಕಾಯ್ತೇವ. ಅದಕ್ಕೆ ನಾನು ಏನನ್ನಿ ನೋಡಪ್ಪ, ನೀನು ಹಿಂಗೆ ಮಾಡಿದ್ರೆ ಸರಿ ಹೋಗೋದಿಲ್ಲ. ನಾನು ಮಾತ್ರ ಇನ್ನು ನೀ ಹೋಗಿ ಹೇಳ್ದ ನಿಮ್ಮ ಅವ್ವ ಕಲಿಸ್ಕೊಳತ್ತಾರ ನಂತರ ನಮ್ಮ ಅವ್ವ ನಮ್ಮ ಅಪ್ಪಗ ಅಂತೀನಿ, ನಮ್ಮ ಅವ್ವ ಅಪ್ಪಗ ಅಂತೀನಿ ಅಂತ ಬರೀ ಜಗಳ ಮಾಡ್ತಾನ. ನಾನೇನನ್ನಿ ಹಿಂಗಾರು ಹೇಳ್ತಾರೋ ಅದನ್ನ ಯಾಕೆ ಹೇಳ್ತಿದಿ? ನಾ ಅಂದಿದ್ದನ್ನ ಹೋಗಿ ಯಾಕೆ ಹೇಳ್ತಿದಿ? ನಾನೇನು ಅವ್ರನ್ನ ಬಿಟ್ಟು ಬೇರೆ ಇರ್ಲನ ಅಂದ ನಾನು. ಇಲ್ಲಲ್ಲ, ಅಟ್ರು ಕೂಡ ಇರ್ನ ಅಂತ ಹೇಳಿದಾನ. ಅಂದ್ರು ನೀ ಯಾಕೆ ಹಿಂಗೆ ಜಗಳ ಮಾಡ್ತಿದಿ ಅಂತ ಕೇಳಾಕತ್ತಾನ. ನಾನು ಹೋಗಿ ಎಲ್ಲ ಯಾಕೆ ಅವ್ರ ಮುಂದೆ ಹೇಳ್ತಿದಿ? ನಾನು ನೀನು ಬಗೆಹರ್ಸ್ಕೊ ಅಂದ್ರೂ ಕೇಳನವಲ್ಲ, ಒಟ್ಟ ಅವ್ರ ಮುಂದೆ ಇಡೋದಂತೆಲ್ಲ ಅವ್ರು ಹೆಂಗೆ ಹೇಳ್ತಾರ ಹಂಗ ಅಂತ. ನನಗರ ಸಾಕಾಗೈತೆ ನೋಡಿ ಅಕ್ಕ, ನನಗೆ ಇರಾಕ ಆಗಲ್ದ. ನನಗೆ ಒಂದೊಂದು ಸರಿ ಅಂತೂ ಜೀವನನ ಬ್ಯಾಡ ಅನಿಸ್ಬಿಟ್ಟೈತಿ, ಎಲ್ಲಿ ಸಾಯ್ಲೇನ ಅಂತ ಅನಿಸ್ಬಿಟ್ಟೈತಿ. ಒಂದ್ಸರಿ ಅಂತೂ ಇವನ ಬ್ಯಾಡೇನೋ ಅನ್ನೋಂಗೆ ಆಗ್ಬಿಟ್ಟೈತಿ. ಯಾರಾರ ಏನಾರ ಮಾಡ್ಯಾರನೋ ಯಾಕ, ನಾವು ಮೊದಲ ಚಲೋ ಇತ್ತಲ್ಲ, ಅದಕ್ಕೆ ಯಾರಾರ ನಮ್ಮನ್ನ ನೋಡಿ ಉರ್ಕೊಂಡು ಉರ್ಕೊಂಡ ಯಾರೋ ಏನೋ ಮಾಡ್ಯಾರೇನೋ ಅಥವಾ ನೋಡ್ಲಿ ಚಲೋ ಇದ್ರ. ಈಗಂತೂ ಅವ್ರು ನಮ್ಮನ್ನ ಕಂಡ್ರನ ಆಗಂಗಿಲ್ಲ. ಹ್ಞೂ, ಹಂಗ ಯಾರೋ ಮಾಡ್ಯಾರ ಕಾಣಿಸ್ತತಿ. ನನ್ ಗಂಡ ಈಗೆಲ್ಲ ಏನೇನು ಅಂತಾನ. ಮೊದಲು ಏನು ಅಂತಿರ್ಕಿಲ್ಲ ಅಕ್ಕ, ಭಾಳ ಚಲೋ ಐತ. ನಮ್ಮ ನೆಗ್ಯಾನಿ ಆಗಿ ಬಂದಾಗಿಂದ ನೋಡು ಚಾಲು ಆಗೈತೆ ನಮಗೆ. ಮೊದಲು ಅವು ಜಗಳ ಆಡ್ತಿದ್ವು, ಅವು ಹೊಡೆದಾಡ್ತಿದ್ವು. ಈಗ ಅವ್ರು ನಕ್ಕೊಂತ ಚಂದ ಅದಾರ, ಕೆಲ್ಸಕ್ಕೆ ಹೋಗ್ಕೊಂತ ಮಾಡ್ಕೊಂತ. ಈಗ ನಮಗೆ ಬಂದೈತೆ ಅದು. ಅಂದ್ರ ನಮ್ಗೆ ಚಾಲು ಆಗಿರ್ಬೇಕ. ನಮ್ಗೆ ಯಾರಾರ ಏನಾರ ಮಾಡ್ಸ್ಯಾರೇನೋ ಉರ್ಕೊಂಡ್ ಕಾಸ ನಾವು ಜಗಳಾಡಿ ಬಿಟ್ಟು ಹೋಗುವಂಗ. ಇವ ಏನು ಮಾಡಕ್ ಬರ್ತತಿ? ಮ್ಯಾಲ ದೇವ್ರು ಒಬ್ರು ಇರ್ತಾನಲ್ಲ, ದೇವ್ರು ನೋಡ್ತಿರ್ತಾನ. ಮಾಡಿದ್ದು ನಮ್ಮ ಮಾರಾಯ ಅಂತೇಳಿ ಅವ್ರು ನಮ್ಮ ಮುಂದೆ ಅನುಭವಿಸಿ ಹೋಗ್ತಾರ. ಏನ್ ತಲೆ ಕೆಡ್ಸ್ಕೊಬೇಡ. ಹಾಂ, ಅವ್ರು ಹೆಂಗಾರ ಹಾಳಾಗ ಹೋಗ್ಲಿ. ಹಾಂ, ಅವ್ರ ಬಗ್ಗೆ ಚಿಂತೆ ಬಿಟ್ಟ ಆರಾಮ್ ತಿನ್ಕೊಂತ ಉಣ್ಕೊಂತ ನಿನ್ನ ಗಂಡ ಕರಿಯಾಕ ಬರೋ ಮಟ ಇಲ್ಲೇ ಇರ. ಅವ್ರು ಕರಿಯಾಕ ಬಂದ್ರೆ ಹೋಗು, ಇಲ್ಲಾಂದ್ರೆ ಇಲ್ಲೇ ನಮ್ಮ ಮನ್ಯಾಗಿರ. ನಿಮ್ಮ ಮಾವ ಕೇರ್ ನಾ ಹೇಳ್ತಾನ, ಅವಂತ ನಾನು ಏನು ಕೇಳಂಗಿಲ್ಲ, ಯಾಕದಾರ ಬಿಟ್ಟಾರ ಅಂತ ಹೇಳಿ. ಹಾಂ, ಇಲ್ಲೇ ಇರ್. ಇಲ್ಲ ಅಂದ್ರೆ ಮತ್ತು ಅವ್ವನ ಇಲ್ಲೇ ಇಟ್ಕೊಂಡೆ ನಾನು ಅದಕ್ಕೆ. ಯಾಕಂದ್ರೆ ನನಗೂ ಒಬ್ಬಾಗೆ ಕೆಲಸ ನಿಗುದಿಲ್ಲ ಅಂತ ಹೇಳಿ ಅವ್ವನ ಇಲ್ಲೇ ಪಾಪಕ್ಕೆ ಒಬ್ಬಾಕೆ ತಂದು ಇಲ್ಲೇ ಇಟ್ಕೊಂಡೆ ನಾನು. ಮತ್ತು ನಿಮ್ಗೆ ಅಲ್ಲಿ ಇಬ್ಬರು ಹೋಗಿ ಇರ್ಬೇಕಾಕತಿ. ಮತ್ತು ನಿಮ್ಗೆ ಯಾರು ತಂದು ಹಾಕ್ತಾರೋ? ಬೇಡ ಬೇಡ, ಇಲ್ಲೇ ಇರಿ ನೀವು. ಹೆಂಗೋ ಅದೇ 2000 ರೂಪಾಯಿ ಬರ್ತದಲ್ಲ, ಅದು ಗೃಹಲಕ್ಷ್ಮಿ ಅದು ಅದು ಇರ್ತೈತೆ. ಅವಕ್ಕೊಂದು 2000, ನಂದು 2000 ಬರ್ತತೆ. ನಿಂದ ಬರ್ತತಿಲ್ಲ? ಇಲ್ಲಿ ಅಕ್ಕ, ನಂದ ಮೊದಲು ನಮ್ಗೆ ಬರ್ಬೇಕಾಗಿತ್ತದ. ನಾ ಕಡೆ ಹಡ್ಯಾಕ ಹೋದ್ನಲ್ಲ, ಅವ್ರು ಏನು ಮಾಡ್ಯಾರ, ಅವ್ರ ಅವ್ವ ಅದ್ರಾಗ ಹಾಕ್ಸ್ಬಿಟ್ಟಾರ. ಅವು 2000 ರೂಪಾಯಿ ಅವು ಅವ್ರ ಅವ್ವ ಹೋಕ್ಕಾವ. ಮತ್ತೆ ಈಗ ನಾನು ಏನು ಮಾಡಲಿ? ಅದಕ್ಕೆ ನಾನು ಹಳ ಹೋಗಲ್ಲ ಬಿಡತ್ತ ಕಡೆ ಅಂತೇಳಿ ಸುಮ್ಮನೆ ಆದ್ನಿ. ಚಂದಗ ಇದ್ರೆ ಸಾಕು ಬಿಡು ಅಂತೇಳಿ. ಹ್ಞೂ, ಚಂದಗ ಇದ್ರೂ ಏನಾರ ಒಂದು ಅನ್ನ ತಾರ, ನನಗೆ ಸಾಕಾಗ್ಬಿಟ್ಟದ ನೋಡಕ್ಕ.
ಹಂಗ ಇವ ಒಂದೊಂದು ಹಂಗ ಇರ್ತಾವು, ಏನು ಮಾಡೋಕ್ಕಾಕತಿ? ಕಷ್ಟ ಅನ್ನೋದು ನೋಡು, ದೇವ್ರ ಫಸ್ಟ್ ಕಷ್ಟ ಕೊಟ್ಟು ನೋಡ್ತಾನ. ಫಸ್ಟ್ ಸುಖ ಕೊಡ್ತಾನ ಒಬ್ಬೊಬ್ರಿಗೆ, ಆಮೇಲೆ ಕಷ್ಟ ಕೊಡ್ತಾನ. ಆಮೇಲೆ ಮತ್ತೆ ಅವ್ರಿಗೆ ಒಂದಲ್ಲ ಒಂದಿನ ಸುಖ ಅನ್ನೋದು ಬಂದ ಬರ್ತೈತಿ. ಅನ್ಕೊಂಡಿರೋಂಗೆ ಇರ್ಬೋದು. ಈಗ ಇರುವಾಲ್ತ ಯಾಕಂತ ಅದನ್ನೆಲ್ಲ ತಲೆಯಾಗಿಂದ ತೆಗೆದ ಆರಾಮಾಗಿರ್. ನಮ್ಮ ಮನ್ಯಾಗ ನಿನಗೆ ಇಲ್ಲಿ ಯಾರು ಏನು ಅನ್ನೋಲ್ಲ, ಯಾರು ಕಾಟಿರಂಗಿಲ್ಲ. ಮಾಡು, ತಿನ್ನು, ಬಿಡು, ಇಷ್ಟೇ ಇಲ್ಲಿ ಕೆಲಸ. ನಿನಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇರು, ನಾ ಇಟ್ಕೊಂಡು ಸಾಕ್ತಾನೇನು. ಹಾಂ, ಅವ್ರದ್ದೇನು ಅಂಜಿಕೆ ಬೇಕಿದ್ರೆ ನಿನ್ನ ಗಂಡ ಬರಲಿ, ಬಂದು ಕರ್ಕೊಂಡು ಹೋಗ್ಲಿ. ಅಲ್ಲಿ ಮಟ್ಟ ನಿನ್ನ ಕಳ್ಸಂಗೇ ಇಲ್ಲ ನಾನು, ಇಲ್ಲೇ ಇರು ನೀನು. ಆದ್ರೂ ನನ್ನ ಮಕ್ಕಳನ್ನ ಅಲ್ಲೇ ಬಿಟ್ಟು ಬಂದನಕ್ಕ, ನನಗೆ ಅವ್ರನ್ನ ಬಿಟ್ಟಿರಕ ಆಗುದಿಲ್ಲ. ಅವ್ರನ್ನ ಜಗಳದಾಗ ನನಗೆ ಅವ್ರು ಕಳಿಸ್ಲಿಲ್ಲ ಇಲ್ಲ ಅಕ್ಕ, ಬಿಟ್ಟ ಬಂದ್ಬಿಟ್ಟ ಕಡೆ ಹಾಳಾಗಿ ಹೋಗಿ ಬರ್ಬೇಡ ಅಂತೇಳಿ. ಇರ್ಲಿ ಬಿಡು, ಕರ್ಕೊಂಡು ಇರ್ಲಿ, ಗೊತ್ತಾಗ್ಲಿ ಅವ್ರಿಗೆ. ಹಂಗ ಅನ್ಕೊಂಡ್ಬಿಟ್ಟಾರ ಅವ್ರು. 2 ದಿನ ಕರ್ಕೊಂಡ ಕುಯ್ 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 ಮಾಡಿರ್ತಾರಲ್ಲ, ಹಾಂ, ಹಂಗ ಅನ್ಕೊಂಡ್ಬಿಟ್ಟಿರ್ತಾರ. 2 ದಿನ ಕರ್ಕೊಂಡಂಗ ಕರ್ಕೊಲಿ. ಹಾಂ, ಇಲ್ಲೇ ಇರ್ ನೀನು, ಹೋಗಕ್ಕೆ ಹೋಗ್ಬೇಡ ನೀನು. ಬರ್ಲಿ ನಿನ್ನ ಗಂಡ, ಚಂದಾಗ ಬುದ್ಧಿ ಹೇಳಿ ಕಳಿಸ್ತಾನಂತ ಅವಂಗ. ಹಂಗ ಬಿಟ್ರೆ ಭಾಳ ಮಾಡ್ತಾನ ಅವನು. ಆಯ್ತಕ್ಕ. ಯವ್ವ, ನಿನ್ನ ಮಕ ನೋಡ್ಕೊಳ್ದನ ಗೊತ್ತಾತೇವ ನನಗೆ ಗೀತಾ. ಹಾಂ, ಅವಾಗ ಅನ್ಕೊಂಡ್ ಬಿಟ್ಟು ನಾನು ಬಾಗಲ ನಿನ್ನ ಮಕ ನೋಡ್ಕೊಡ್ದ ಅಂದ್ರೆ. ಇರ್ಲಿ, ಅಳಬೇಡ. ನಿನ್ನ ಗಂಡ ಬರ್ಲಿ, ನಿನ್ನ ಗಂಡ ಬಂದ್ರ ಚಂದಾಗ ಹೇಳಿ ಕಳಿಸ್ತಾನಂಗ. ಅವ್ ಬರೋ ಮಟ ನೀನು ಹೋಗಕ್ಕೆ ಹೋಗಬೇಡ. ಇಲ್ಲ ಇಬ್ರು ಕೂಡ ಹೋಗಿ ನಮ್ಮ ಮನ್ಯಾಗ ನಾವು ಉಳಿನಂತ. ಹಾಂ, ಇಲ್ಲ ಅಂದ್ರೆ ಇವ್ರು ಏನ್ರ ಅಂದ್ರೆ ಈಕಿ ಗಂಡ ಏನ್ರ ಪಾಪ ಅನ್ನೋದಿಲ್ಲ ಬಿಡು, ದೇವ್ರಂತ ಮನುಷ್ಯ. ಅಕಸ್ಮಾತ್ ಏನ್ರ ಅಂದ್ರನು ನಾವು ಹೋಗಿ ನಮ್ಮ ಮನ್ಯಾಗ ಉಳಿನಂತ ಹೇಳು. ಮತ್ತೆ ಹಿಂಗಾಗೈತಿ, ಹಿಂಗೆ ಬಿಟ್ಟೈತೆ ಅಂತ ಹೇಳು. ನಮಗೂ ಗೊತ್ತಿರ್ಬೇಕಲ್ಲ ಮತ್ತೆ. ಏ, ಎಲ್ಲರಿಗೂ ಗೊತ್ತಿರ್ಬೇಕು. ಮುಚ್ಚಿಟ್ಕೊಂಡು ಹೆಂಗದ? ನಾವು ಮುಚ್ಚಿಟ್ಕೋತವ, ಮಂದಿ ಏನಂತಾರು? ಹೂವ ಇವ್ರು ಚಲೋ ಅದಾರ ಇವ, ಇವರು ಗಂಡ ಐತಿ ಏನು ಬಾರಿ ಅದಾರ, ಫೋಟೋ ಇಡೋದು ನೋಡಿ ಅನ್ಕೋತಾರ ಅವ್ರ. ಹ್ಞೂ, ನೀ ಇಟ್ಟಿರ್ತೀಯಲ್ಲ ಅವಾಗ, ಅದನ್ನ ನೋಡಿ ಅನ್ಕೋತಾರ, ಏನು ಅತ್ತಿ ಮಾವ ಅದಾರು, ಏನು ಗಂಡ ಹೆಂಡತಿ ಅದಾರು ಅಂತ ಹೇಳಿ. ಹಾಂ, ಎಲ್ಲಾರು ಇವ್ರು ಚಲೋನ ಅದಾರ ಅಂತ ಅನ್ಕೊಂಡಿರ್ತಾರ. ಇದೇ ಏನಾರ ಮಾಡಿರ್ತೈತೆ ಅಂತ ಹೇಳಿ. ಅವ್ರಿಗೇನು ಗೊತ್ತು ಅವ್ರು ಇಂಥದ್ದೆಲ್ಲ ಒಳಗಿನ ಹಕೀಕತಿ ಐತೆ ಅಂತ ಹೇಳಿ. ಹ್ಞೂ, ನಾವು ಬಿಚ್ಚಿಟ್ರಲ್ಲ ಅವ್ರಿಗೆ ಗೊತ್ತಾಗೋದ. ಹಾಂ, ಅದಕ್ಕೆ ಸುಮ್ಮನೆ ನೀ, ಮಂದಿ ಗೊತ್ತಾದ್ರೆ ಗೊತ್ತಾಗ್ಲದ. ಹ್ಞೂ, ಇಲ್ಲೇ ಉಳಿದು ಬಿಡು ನೀನು, ನಾನು ಸಾಕ್ತೇನೆ ನಿನಗೆ. ಹ್ಞೂ, ಯಾರು ಎದಕ್ಕೆ ಬೇಕಾಗೈತಿ, ನಾ ಸಾಕ್ತಾನೆ ನಿನ್ನ. ಇನ್ನ ದುಡ್ಡು ಇದು ಮಾಡುವ ಅಟ್ಟ ಧೈರ್ಯ ಐತಿ ನನಗೆ. ಹ್ಞೂ, ಇಲ್ಲ ಅಂದಿದ್ರ ನಾನು ಯಾಕೆ ಹಿಂಗಿರ್ತಿದ್ನಿ ಅವ್ವ? ನೋಡು, ನೀ ಯಾರು ಬರ್ತಾರ ಬರ್ಲಿ ಅವರು, ಚಂದಾಗಿ ಹೇಳಿ ಕಳಿಸ್ತಾನ. ಆಟ ಮಟನ ಕಳ್ಸಕ್ಕೆ ಹೋಗಂಗಿಲ್ಲ. ಯಾವ ಬರ್ತಾನ ಬರ್ಲಿ ಅವ. ಹ್ಞೂ, ಇಷ್ಟು ಕಷ್ಟ ಕೊಡ್ತಾರನ? ಹ್ಞೂ, ಕೊಡ್ಲಿ ಅವ್ರು, ಮಾಡ್ಲಿ ಅವ್ರು, ನಾನು ನೋಡ್ತಾನೆ ಅವ್ರನ್ನ. ಹ್ಞೂ, ನನಗೂ ಸಾಕಾಗೈತಿ. ಒಬ್ಬಳ ಮಗಳ ಜೀವನ ಬಾಳಿ ಸುತ್ತ ಆಯ್ತು ಅನ್ಕೊಡ್ದಂದ್ರೆ ಇನ್ನೊಬ್ಬಳ ಮಗಳದ ಜೀವನ ಇದಾಗಿರ್ತೈತಿ. ಅವಕ್ಕೆ ಹೆಣ್ಣು ಮಕ್ಕಳಿಲ್ಲ ನೋಡು, ಹೆಣ್ಣು ಮಕ್ಕಳ ಬೆಲೆ ಏನನ್ನೋದು ಅವಕ್ಕೆ ಗೊತ್ತಿಲ್ಲ. ಹ್ಞೂ, ಮುಂದೆ ಅದಕ್ಕೆ ದೇವ್ರ ನಿನಗೂ ಕೊಟ್ಟಲ್ಲ ಮಗಳನ್ನ, ನಾಳೆ ನಿನ್ನ ಗಂಡ ಗೊತ್ತಾಕತಿ ಹೆಣ್ಣು ಮಕ್ಕಳ ಬೆಲೆ ಏನ, ತಂದೆ ತಾಯಿನ ಬಿಟ್ಟಿದ್ದಾಗ ಎಷ್ಟು ಕಷ್ಟ ಆಕತಿ, ಮಗಳು ಬಂದ ತವ್ರ ಮನ್ಯಾಗ ಉಳ್ದಾಗ ಹೆಂಗೆ ಆಕತಿ ಅಂತೇಳಿ ನಿನ್ನ ಗಂಡ ಗೊತ್ತಾಕತ್ತದ. ಮುಂದೆ ದೇವ್ರ ತೋರಿಸ್ತಾನ ನಮಗೂ ನೋಡುವಂತ ನೀನು. ಹಾಂ, ಮಾಡಿ ತಿನ್ನೋ ಮರ ಅಂತೆ ನಮ್ಮ ಮುಂದೆ ಅನುಭವಿಸಿ ಸಾಯ್ತಾರ ಅವ್ರು ನೋಡಂತ ನೀ. ಇಲ್ ಬೇವ, ನೀ ಹಿಂಗೆಲ್ಲ ಅನ್ನತಿ ಕರೆ, ಅವ್ರ ಎಷ್ಟೆಲ್ಲ ಬೈದ್ರು ಗೊತ್ತೈತಿ ನಿಮ್ಮನ್ನೆಲ್ಲ, ಭಾಳ ಬೈತಾರ ಬೇ ಅವ್ರು. ನಾನು ಅದಕ್ಕೆ ಸುಮ್ಮನೆ ಆದ್ನಿ. ಮತ್ತೆ ಎಷ್ಟೆಲ್ಲ ಅಂತ ಅನಿಸ್ಕೊಲ್ಲ ನಾನು. ಅನಿಸ್ಕೊಂಡು ಅನಿಸ್ಕೊಂಡು ಸಾಕಾಗಿ ಇವತ್ತು ವಾಪಸ್ ಅಂದಿದ್ಕ ನನಗೆ ಹೋಗ್ನಿ ಅಂದ್ರೆ, ಅದಕ್ಕೆ ನಾನೇ ಹೋಗಂದ್ಮೇಲೆ ನಾನೇ ಇರ್ಲಲ್ಲಿ, ನಮ್ಮ ಮನೆಯವ್ರಿಗೆ ಆದ್ಮೇಲೆ ನಾನೇ ಇರ್ಲಲ್ಲಿ. ಅದಕ್ಕೆ ನಾನು ಬಿಟ್ಟು ಬಂದ್ಬಿಟ್ಟೆ ಆ ಕಡೆ. ಇನ್ನು ಯಾವತ್ತರ ಹೋಗಿ ನಾನು ಅವ್ನು ಬರ್ಲಿ, ಅವ್ನು ಬಂದ್ರ ಅವ್ನು ಹೇಳೇ ಹೋಗ್ತಾನ. ಇಲ್ಲ, ನಾನು ಹೋಗಂಗೆ ಇಲ್ಲ, ಹೋಗುದಲ್ಲ ಇನ್ನು ಬ್ಯಾರೆ ಹೇಗೆ ಹೋಗುತ್ತಾವ. ಇಲ್ಲ, ಅವ್ರ ಜೊತೆ ನನಗೆ ಸರಿ ಹೋಗೋದಿಲ್ಲ ಬಿಡ್ಬೇವ, ನನಗೆ ಅವ್ರ ಜೊತೆ ಇರಾಕ ಆಗೋದಿಲ್ಲ. ಎಲ್ಲಿ ಬೇವ ಹೋಗಿ ಉಳ್ದ ನೋಡ್ದಾರಂತ ನಾವು ಅವ್ರ ಕೆಲಸ ಎಲ್ಲ ಮಾಡಿರೋ ಇಲ್ಲ ಇಲ್ವೇ, ಏನು ಮಾಡಿರಲ್ಲ ಇಲ್ಲ. ಹಾಂ, ಬರೀ ಬೈಯೋದನ್ನ ನಿನ್ಗೆ. ಯವ್ವ, ಸುಮಾರಿದು ಆಗ್ಯಾವೆ, ಹಾಕೊಂಬರ್ಲಿ ಅಂದ್ರೆ ಇನ್ನೊಂದ್ ಸ್ವಲ್ಪ ನಿಂತು ಹಾಕೊಂಬರ್ಲ? ಹ್ಞೂ ಹ್ಞೂ, ಹಾಕೊಂಬರಂತ ತಡಿ, ಹೇಳ್ತಾನ. ಸಾಕು ಬಿಡಿ, ನಾಳೆ ಬೇಡ, ಚಾದ ಹಾಕೊಂಬರ್ತಾ ಅಂತ.